ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾನು ನಿಮಗೆ ಮನೆಯಲ್ಲೇ ಹೇಗೆ ನ್ಯಾಚುರಲ್ hair dye ಅಥವಾ ನ್ಯಾಚುರಲ್ ಮೆಹಂದಿ ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವೈಟ್ hair ಪ್ರಾಬ್ಲಮಿಂದ, ಪ್ರೀಮೆಚ್ಯೂರ್ ಗ್ರೇ ಹೇರಿಂದ ಪ್ರಾಬ್ಲಮ್ಸ್ ಇದೆ ಅವರೆಲ್ಲ ಇದನ್ನು ಖಂಡಿತವಾಗ್ಲೂ ಮನೆಯಲ್ಲಿ ಟ್ರೈ ಮಾಡಿ, ನಿಮಗೆ ಒಳ್ಳೆ ರಿಸಲ್ಟ್ನ ಸಿಗುತ್ತೆ. ಮ ಹೊರಗಡೆ ಸಿಗುವಂಥ ಪಾರ್ಲರಲ್ಲಿ ಮಾಡಿಸ್ಕೊಳ್ಳುವಂಥ ಕೆಮಿಕಲ್ hair ಡೈಗಿಂತ ಇದೊಂದು ಒಳ್ಳೆ ಬೆಸ್ಟ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ನುಪ್ಪೂರವ್ರದ್ದು ಮೆಹಂದಿನ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ನಾನು ಸ್ವಲ್ಪ ಇಂಡಿಗೋ ಪೌಡರ್ ಒಂದು ಬೌಲ್ ಆಗುವಷ್ಟು ನಾನಿಲ್ಲಿ ಕರಿಬೇವಿನ ಸೊಪ್ಪು ಮತ್ತು ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಕಬ್ಬಿಣದ ಪ್ಯಾನನ್ನು ಯೂಸ್ ಮಾಡ್ತಾಯಿದ್ದೀನಿ. ಆದಷ್ಟು ಕಬ್ಬಿಣದ ಪ್ಯಾನನ್ನು ಯೂಸ್ ಮಾಡಿ, ಸೊ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ. If in case ಕಬ್ಬಿಣದ ಪ್ಯಾನ್ ಇಲ್ಲ ಅಂತಂದರೆ ಕಬ್ಬಿಣದ ತವೆ ಇದ್ರೂ ಕೂಡ ನೀವು ಅದರಲ್ಲೂ ಕೂಡ ಕಲಸಿ ಇಡ್ಬೋದು. ಇದನ್ನು ಹೇಗೆ ಮಾಡ್ಕೊಳ್ಬೋದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಯಾವ ಏಜ್ ಗ್ರೂಪ್ ಅವ್ರು ಬೇಕಾದರೂ ಉಪಯೋಗಿಸ್ಕೊಳ್ಬೋದು. ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಇದರಿಂದ ಆಗೋದಿಲ್ಲ, ಯಾಕೆಂದರೆ ಇದರಲ್ಲಿ ಯೂಸ್ ಮಾಡ್ತಿರುವಂಥದ್ದು ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್. ಮೊದಲಿಗೆ ನಾನಿಲ್ಲಿ ಒಂದು ಪ್ಯಾನನ್ನು ಇಟ್ಕೊಂಡು ಅದನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನಾನು ಇದನ್ನು ಶುರು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ನೀವು ಸತತವಾಗಿ ವಾರದಲ್ಲಿ ಎರಡು ಸಲ ಯೂಸ್ ಮಾಡ್ತಾ ಬರ್ತಾಯಿದ್ರೆ ನಿಮಗೆ ಆಲ್ಮೋಸ್ಟ್ ಎಲ್ಲ ಬಿಳಿ ಕೂದಲುಗಳು ಕಪ್ಪಾಗುತ್ತೆ. ನಾನಿಲ್ಲಿ ಒಂದು ಸ್ಪೂನಷ್ಟು ಟೀ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವುದೇ ಬ್ರ್ಯಾಂಡ್ ಟೀ ಪೌಡರ್ನ ಕೂಡ ಯೂಸ್ ಮಾಡ್ಬೋದು ಇಲ್ಲಿ. ನಂತರ ನಾನಿಲ್ಲಿ ಒಂದು ಬೌಲಷ್ಟು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ನಿಂಬೆ ಹಣ್ಣು ಗಾತ್ರದ ಹುಣಸೆ ಹಣ್ಣನ್ನು ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಹುಣಸೆ ಹಣ್ಣು ಹಾಕೋದ್ರಿಂದ ಕೂದಲಿಗೆ ತುಂಬ ಒಳ್ಳೆ ಕಲರ್ ಬರುತ್ತೆ. ಅದನ್ನು ನಾವು ಕಬ್ಬಿಣದ ಬಾಣಲಿನಲ್ಲಿ ಕಲಸಿಟ್ಟಾಗ ಅದು ರಿಯಾಕ್ಟ್ ಆಗಿ ನಿಮಗೆ ಒಂದು ಒಳ್ಳೆ ಕಲರನ್ನು ಕೊಡುತ್ತೆ ಅಂತ ಹೇಳ್ಬೋದು. ಸೊ ಅದರಿಂದ ನಾನಿಲ್ಲಿ ಹುಣಸೆ ಹಣ್ಣನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಇದನ್ನು ಎಲ್ಲದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾವು ಇದನ್ನು ಹೇಗೆ ಕುದಿಸ್ಕೊಳ್ಬೇಕಂದ್ರೆ, ನಾವು ಹಾಕಿರುವಂಥ ಟೀ ಪೌಡರ್ ಕಲರ್ ಎಲ್ಲ ರಿಲೀಸ್ ಆಗಬೇಕು, ಮತ್ತು ಹಾಕಿರುವಂಥ ಕರಿಬೇವಿನ ಸೊಪ್ಪು ಕೂಡ ಆದಷ್ಟು ಸಾಫ್ಟ್ ಆಗಬೇಕು. ಅದು ಅಲ್ಲಿ ತನಕ ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಹಾಕಿರುವಂಥ ಹುಣಸೆ ಹಣ್ಣಲ್ಲಿರುವಂಥ ಎಲ್ಲ ಪಲ್ಪನ್ನು ಬಿಟ್ಟು ಅದು ಸಿಪ್ಪೆ ಮಾತ್ರ ಉಳ್ಕೊಳ್ಬೇಕು. ಅಷ್ಟು ಚೆನ್ನಾಗಿ ನಾವು ಇದನ್ನು ಬೇಯಿಸ್ಕೊಳ್ಬೇಕು. ನೋಡಿ, ಈ ರೀತಿ ತಿರುಗಿಸ್ಕೊಳ್ತಾ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಎಷ್ಟು ಒಳ್ಳೆ ಕಲರ್ ಬರ್ತಾ ಇದೆ ಅಂತ ಹೇಳಿ. ನಾವು ಹಾಕಿರುವಂಥ ಕರಿಬೇವಿನ ಸೊಪ್ಪೆಲ್ಲ ಸಾಫ್ಟ್ ಆಗೋದಕ್ಕೆ ಶುರುವಾಗಬೇಕು. ಅಲ್ಲಿ ತನಕ ಇದನ್ನೆಲ್ಲ ನಾವು ಚೆನ್ನಾಗಿ ಹೈ ಫ್ಲೇಮ್ನಲ್ಲಿ ಕುದಿಸ್ಕೊಳ್ಬೇಕು.
ಸೊ ಇದನ್ನು ನೀವು ವಾರದಲ್ಲಿ ಒಂದು ಸಲ ಅಥವಾ ಎರಡು ಸಲನಾದರೂ ಟ್ರೈ ಮಾಡಿ, ಸೊ that ಕೂದಲು ತುಂಬ ಸಾಫ್ಟ್ ಆಗೋದಕ್ಕೆ ಶುರುವಾಗುತ್ತೆ. ಹೇರ್ ಫಾಲ್ ಪ್ರಾಬ್ಲಮ್ ಇದ್ದರೆ ಅದು ಕೂಡ ಕಂಟ್ರೋಲಿಗೆ ಬರುತ್ತೆ. ಮೆಹಂದಿ ಹಾಕೋದ್ರಿಂದ ಮನೆಯಲ್ಲೇ ಒಂದು ಸ್ಪಾ ಮಾಡ್ಕೊಂಡಂಗೆ ಆಗುತ್ತೆ, ಅಂದರೆ ಹೇರ್ ಸ್ಪಾ ಮಾಡ್ಕೊಂಡಾಗೆ. ಅದರಿಂದ ಕೂದಲು ತುಂಬ ಸಾಫ್ಟಾಗಿ ಶೈನಿಂಗ್ ಆಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಎಲ್ಲದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಕುದಿಸ್ಕೊಳ್ಬೇಕು. ಇದನ್ನು ನೀವು ಒನ್ ಟೈಮ್ ಅಪ್ಲೈ ಮಾಡಿದಾಗಲೇ ನೀವು ಒಳ್ಳೆಯ ರಿಸಲ್ಟ್ನ ನೋಡ್ಬೋದು. ನೋಡಿ, ಹುಣಸೆಹಣ್ಣು ಈ ರೀತಿ ಪಲ್ಪ್ನ ಬಿಡೋದಕ್ಕೆ ಶುರುವಾಗಿದೆ. ನೀವು ಬೇಕಿದ್ದರೆ ಇದಕ್ಕೆ ಬೆಟ್ಟದ ನಲ್ಲಿಕಾಯಿ ಬೀಜಗಳನ್ನು ಕೂಡ ಹಾಕ್ಕೊಳ್ಬೋದು, ಅದು ಕೂಡ ಒಳ್ಳೆಯ ಬೆನಿಫಿಟ್ ಇದೆ. ಇಲ್ಲಾಂದರೆ ಬೆಟ್ಟದ ನಲ್ಲಿಕಾಯಿನ ತುರಿದು ಕೂಡ ಹಾಕ್ಕೊಳ್ಬೋದು, ಅದು ಕೂಡ ಕೂದಲಿಗೆ ತುಂಬ ಒಳ್ಳೆಯ ಬೆನಿಫಿಟ್ನ ಕೊಡುತ್ತೆ. ಯಾರಿಗೆಲ್ಲ ಹೇರ್ ಫಾಲ್ ಪ್ರಾಬ್ಲಮ್ ಇದೆ ಅವರಿಗೆ ಕಂಟ್ರೋಲ್ ಆಗುತ್ತೆ. ಇದನ್ನು ಹಾಕೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಕೂಡ ನಿಮಗೆ ಆಗಲ್ಲ, ಯಾಕೆಂದರೆ ಇಲ್ಲಿ ನಾವು ಯಾವುದೇ ರೀತಿಯಾದ ಕೆಮಿಕಲ್ಸ್ನ ಯೂಸ್ ಮಾಡ್ತಿಲ್ಲ. ಮತ್ತು ನಾನು ಇಂಡಿಗೋ ಪೌಡರ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೀವು ಅದನ್ನು ಪರ್ಚೇಸ್ ಕೂಡ ಮಾಡ್ಬೋದು. ಅದು ಒನ್ ಟೈಮ್ ಪರ್ಚೇಸ್ ಅಂತಲೇ ಹೇಳ್ಬೋದು. ನಿಮಗೆ ಒಂದು ಸಲ ತೊಗೊಂಡ್ರೆ ಒಂದು ವರ್ಷದ ತನಕ ಉಪಯೋಗಿಸ್ಕೊಳ್ಬೋದು. ನೋಡಿ, ಇವಾಗ ಇದು ರೆಡಿಯಾಗಿದೆ. ನಾನು ಸ್ಟವನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲ ಚೆನ್ನಾಗಿ ಬೆಂದಿದೆ. ಸೊ ಇಂಡಿಗೋ ಪೌಡರ್ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ಆರ್ಡರ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಅದಕ್ಕೆ ಯಾವುದೇ ಡೆಲಿವರಿ ಚಾರ್ಜಸ್ ಇರೋದಿಲ್ಲ, ಅದು ನಿಮಗೆ ಸೆವೆಂಟಿ ರುಪೀಸಲ್ಲಿನೇ ಸಿಗುತ್ತೆ. ಸೊ ಇಂಡಿಗೋ ಪೌಡರಿಂದ ಭಾಳಷ್ಟು ಬೆನಿಫಿಟ್ಸ್ ಇದೆ ಹೇರಿಗೆ. ಅದೊಂದು ನ್ಯಾಚುರಲ್ ಕೆಮಿಕಲ್ ಫ್ರೀ ಕಲರ್ ಅಂತಲೇ ಹೇಳ್ಬೋದು, ಪ್ಲ್ಯಾಂಟ್ ಬೇಸ್ಡ್ ಕಲರ್ ಅದು. ಸೊ ಅದನ್ನು ನೀವು ತರಿಸಿ ಇಟ್ಕೊಳ್ಬೋದು. ನೋಡಿ, ಇವಾಗ ನಾನು ಇದನ್ನು ಈ ರೀತಿ ಕೈಯಲ್ಲಿ ಕಿ ಅಂದರೆ ಇದು ಮಾಡ್ಕೊಳ್ತಾ ಇದ್ದೀನಿ. ಅದರಿಂದ ಅದರಲ್ಲೂ ಪಲ್ಪ್ ಎಲ್ಲ ರಿಲೀಸ್ ಆಗುತ್ತೆ, ಕಲರೆಲ್ಲ. ಇವಾಗ ನಾನಿಲ್ಲೊಂದು ಕಬ್ಬಿಣದ ಪ್ಯಾನನ್ನು ತೊಗೊಂಡಿದ್ದೀನಿ. ನಾನೀಗ ಆಲ್ರೆಡಿ ಹೇಳಿರೋ ಹಾಗೆ ಆದಷ್ಟು ಬೇ ನೀವು ಕಬ್ಬಿಣದ ಪ್ಯಾನ್ ಅಥವಾ ಒಂದು ಬಾಂಡಲಿನ ಯೂಸ್ ಮಾಡ್ಕೊಳ್ಳಿ, ಅದರಿಂದನೇ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗೋದು. ಇದು ಕಬ್ಬಿಣದ ಪಾತ್ರೆನಲ್ಲಿನೇ ಮಾಡಬೇಕು ನೀವು. ನೋಡಿ, ಈ ರೀತಿ ಈ ರೀತಿ ಎಲ್ಲದನ್ನು ನಾವು ಸಪ್ರೇಟ್ ಮಾಡ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಹಿಂಡ್ಕೊಳ್ಬೇಕು ನಾವು. ನೋಡಿ, ನೀವು ಯಾವ ಮೆಹಂದಿನಲ್ಲಾದ್ರೂ ಮಾಡ್ಕೊಳ್ಬೋದು. ಆದಷ್ಟು ನ್ಯಾಚುರಲ್ ಮೆಹಂದಿ ಪೌಡರ್ನ ಯೂಸ್ ಮಾಡಿ. ಹಿಮಾಲಯದವ್ರದ್ದು ಕೂಡ ಅವೈಲೇಬಲ್ ಇದೆ ನ್ಯಾಚುರಲ್ ಮೆಹಂದಿ ಪೌಡರ್, ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಇಲ್ಲಾಂದರೆ ನೀವು ಮನೆಯಲ್ಲಿನೇ ಮೆಹಂದಿ ಪುಡಿಯನ್ನು ಮಾಡಿ ಇಟ್ಕೊಂಡಿದ್ದೀನಿ ಅಂದರೆ ಆ ಪುಡಿಯನ್ನು ಕೂಡ ನೀವು ಇಲ್ಲಿ ಹಾಕ್ಕೊಳ್ಬೋದು. ನೋಡಿ, ಈ ರೀತಿ ಎಲ್ಲದನ್ನು ನಾನು ಚೆನ್ನಾಗಿ ಹಿಂಡ್ಕೊಂಡಿದ್ದೀನಿ. ನೋಡ್ಬೋದು ನೀವು ಎಷ್ಟು ಒಳ್ಳೆ ಕಲರ್ ಬಂದಿದೆ ಅಂತ ಹೇಳಿ. ಇವಾಗ ನಾನು ಒಂದು ಸ್ಪೂನಷ್ಟು ಇಂಡಿಗೋ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ನುಪ್ಪುರವ್ರದ್ದು ಮೆಹಂದಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಮೆಹಂದಿ ಪೌಡರನ್ನು ಕೂಡ ಹಾಕ್ಕೊಂಡು ನಾನಿಲ್ಲಿ ಇಂಡಿಗೋ ಪೌಡರ್ನ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇದನ್ನು ನಾವು ಚೆನ್ನಾಗಿ ಗಂಟಿಲ್ಲದೆ ಇರೋ ಹಾಗೆ ಕಲಿಸ್ಕೊಳ್ಬೇಕು. ಒಂದು ಸ್ವಲ್ಪನೂ ಕೂಡ ಗಂಟಿರಬಾರ್ದು, ಆ ರೀತಿ ನಾವು ಬೀಟ್ ಮಾಡಿ ಕಲಿಸ್ಕೊಳ್ಬೇಕು. ಸೊ ಬೀಟ್ ಮಾಡಿ ನಾವು ಚೆನ್ನಾಗಿ ಗಂಟಿಲ್ಲದಿರೋ ಹಾಗೆ ಕಲಿಸ್ಕೊಂಡ್ರೆ ನಮಗೆ ಅಪ್ಲೈ ಮಾಡೋದಕ್ಕೆ ಬಹಳ ಈಸಿ ಆಗುತ್ತೆ. ಆದಷ್ಟು ನೀವು ಚೆನ್ನಾಗಿ ಬೀಟ್ ಮಾಡಿ ಕಲಿಸ್ಕೊಳ್ಳಿ. ನಿಮ್ಮ ಹತ್ರ ಬೀಟರ್ ಇದ್ದರೆ ಬೀಟರ್ನ ಕೂಡ ನೀವು ಯೂಸ್ ಮಾಡಿ ಕಲಿಸ್ಕೊಳ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಸೊ ಇದು ಇದನ್ನು ನೀವು ಏನು ಮಾಡಬೇಕಂದ್ರೆ ಕಲಸಿ ಇದನ್ನು ನೀವು ನಾಲ್ಕರಿಂದ ಐದು ಗಂಟೆಗಳ ಕಾಲ ಅದನ್ನು ಹಾಗೆ ಬಿಟ್ಟು ಬಿಡಬೇಕು. ಅದೇ ಪ್ಯಾನ್ನಲ್ಲಿ ಅದನ್ನು ನೀವು ನಾಲ್ಕರಿಂದ ಐದು ಗಂಟೆಗಳ ಕಾಲ ಬಿಡಬೇಕು. ನಿಮಗೆ ತುಂಬ ಟೈಮ್ ಇದೆ ಅಂದರೆ ನೀವು ಓವರ್ ನೈಟ್ ಅದನ್ನು ಹಾಗೆ ಬಿಟ್ಟರೆ ನಿಮಗೊಂದು ಒಳ್ಳೆ ರಿಸಲ್ಟ್ನ ಸಿಗುತ್ತೆ. ಸೊ ಇದನ್ನು ಹೀಗೆ ನೀವು ಕಲಸಿಟ್ಟು ಈ ಪ್ಯಾನ್ನಲ್ಲಿನೇ ನೀವು ಓವರ್ ನೈಟ್ ಅಥವಾ ನಾಲ್ಕರಿಂದ ಐದು ಗಂಟೆಗಳ ಕಾಲ ಬಿಟ್ಟು ನಂತರ ಇದನ್ನು ನೀವು ಅಪ್ಲೈ ಮಾಡಿ ಕೂದಲಿನಲ್ಲಿ ನೀವು ಇದನ್ನು ಒಂದು ತ್ರೀ ಟು ಫೋರ್ ಅವರ್ಸ್ ಬಿಡಬೇಕಾಗತ್ತೆ. So three to four hours ಬಿಟ್ಟು ನಂತರ ನೀವು ಬಿಸಿ ಪ್ಲೇನ್ ವಾಟರಲ್ಲಿ ವಾಶ್ ಮಾಡಬೇಕು. ಯಾವುದೇ ರೀತಿಯಾದ ಶಾಂಪೂನ ನೀವು ಯೂಸ್ ಮಾಡಬಾರ್ದು. ಬಿಸಿ ಪ್ಲೇನ್ ವಾಟರಲ್ಲಿ ವಾಶ್ ಮಾಡಿಕೊಂಡು ಕೂದಲೆಲ್ಲ ಡ್ರೈ ಆದ ನಂತರ ನೀವು ಆಯಿಲ್ನ ಅಪ್ಲೈ ಮಾಡಿ ಆದ ನಂತರ ನೀವು ಶಾಂಪೂನ ರೆಗ್ಯುಲರಾಗಿ ಯೂಸ್ ಮಾಡ್ಬೋದು. ನೀವು ಮೊದಲು ದಿನ ಅಪ್ಲೈ ಮಾಡಿದ ದಿನ ಯಾವುದೇ ರೀತಿಯಾದ ಶಾಂಪೂನ ಯೂಸ್ ಮಾಡಬೇಡಿ. ಪ್ಲೇನ್ ವಾಟರಲ್ಲಿ ನಾವು ಹಾಕಿರುವಂಥ ಮೆಹಂದಿ ಎಲ್ಲ ಹೋಗೋ ತನಕ ನಾವು ಕೂದಲನ್ನ ನೀಟಾಗಿ ವಾಶ್ ಮಾಡ್ಕೊಳ್ಬೇಕು. ನಂತರ ಅದು ಎಲ್ಲ ಡ್ರೈ ಆದಮೇಲೆ ಅದಕ್ಕೆ ಆಯಿಲ್ನ ಅಪ್ಲೈ ಮಾಡಿ ನಾವು ನಂತರ ನಾವು ಶಾಂಪೂನ ಯೂಸ್ ಮಾಡಬೇಕು.
ಸೊ ನಿಮಗೆ ಟೈಮ್ ಇದೆ ಅಂತ ಹೇಳಿದರೆ ನೀವು ಇದನ್ನು ಓವರ್ ನೈಟ್ ಬಿಡಿ, ಇಲ್ಲ ಅಂತ ಹೇಳಿದರೆ ಇದನ್ನು ನಾಲ್ಕರಿಂದ ಐದು ಗಂಟೆಗಳ ಕಾಲ ನೀವು ಅದನ್ನು ಹಾಗೆ ಬಿಟ್ಟು ನಂತರ ಅಪ್ಲೈ ಮಾಡಿ ಕೂದಲಿನಲ್ಲಿ ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಬಿಡಬೇಕಾಗತ್ತೆ ನಿಮಗೆ ಒಳ್ಳೆ ರಿಸಲ್ಟ್ ಬೇಕಂದರೆ. ಇಲ್ಲ ನಮ್ಮ ಹತ್ರ ಟೈಮ್ ಇಲ್ಲ ಅಂತ ಹೇಳಿದರೆ ನೀವು ಅಟ್ಲೀಸ್ಟ್ ಇದನ್ನು ಎರಡು ಗಂಟೆಗಳ ಕಾಲನಾದರೂ ನೀವು ಬಿಡಬೇಕಾಗತ್ತೆ ಇದೇ ಪ್ಯಾನ್ನಲ್ಲಿ. ನಂತರ ನೀವು ಅಪ್ಲೈ ಮಾಡಿ ಕೂದಲಿನಲ್ಲಿ ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಬಿಟ್ಟು ನಂತರ ವಾಶ್ ಮಾಡೋದ್ರಿಂದ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಮತ್ತು ಕೂದಲು ತುಂಬ ಸಾಫ್ಟ್ ಆಗುತ್ತೆ, ತುಂಬ ಒಳ್ಳೆ ಕಲರ್ ಬರೋಕ್ಕೆ ಶುರು ಆಗುತ್ತೆ ಕೂದಲು. ನೋಡಿ, ನಾನಿವಾಗ ಇದನ್ನು ಒಂದು ಪ್ಲಾಸ್ಟಿಕ್ ಶೀಟನ್ನು ಕವರ್ ಒಳಗಡೆ ಹಾಕಿ ಇದನ್ನು ನಾನು ಆರರಿಂದ ಏಳು ಗಂಟೆಗಳ ಕಾಲ ಇದನ್ನು ಹಾಗೆ ನಾನು ನೆನೆಯೋದಕ್ಕೆ ಬಿಡ್ತೇನೆ. ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಆರರಿಂದ ಏಳು ಗಂಟೆಗಳ ಕಾಲ ನಂತರ ಇದು ಹೇಗೆ ಆಗಿರುತ್ತೆ, ಇದನ್ನು ಹೇಗೆ ಅಪ್ಲೈ ಮಾಡ್ಕೋಬೇಕು, ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು, ಅಪ್ಲೈ ಮಾಡ್ಕೊಂಡಿದ ನಂತರ ಯಾವೆಲ್ಲ ಪ್ರೊಸೀಜರ್ನ ನಾವು ಫಾಲೋ ಮಾಡಬೇಕು, ಯಾವ ಕಲರ್ ಬರುತ್ತೆ ಅಂತ ಹೇಳಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಾರ್ಟ್ ಟೂ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಅದನ್ನು ಕೂಡ ನೋಡಿ ನಿಮಗೆ ಹೇಗೆ ಬರುತ್ತೆ ರಿಸಲ್ಟ್ ಅಂತ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. Thank you.